ಜೈನ್ ಅಭಿವೃದ್ಧಿ ನಿಗಮದ ಸ್ಥಾಪನೆಗೆ ಶಾಸಕ ಲಕ್ಷ್ಮಣ್ ಸವದಿಯವರಿಂದ ಸರ್ಕಾರಕ್ಕೆ ಒತ್ತಾಯ. ಚಿದಾನಂದ ಸವದಿ. ಅಲ್ಪಸಂಖ್ಯಾತ ಜೈನ ಸಮುದಾಯದ ವಿದ್ಯಾರ್ಥಿಗಳು ಸಾತ್ವಿಕ ಮತ್ತು ಸಸ್ಯಾಹಾರಿಗಳಾಗಿದ್ದರಿಂದ ಸದ್ಯಕ್ಕಿರುವ ಅಲ್ಪಸಂಖ್ಯಾತ ವಸತಿ ನಿಲಯಗಳಲ್ಲಿ ಹೊಂದಿಕೊಳ್ಳಲು ಕಷ್ಟವಾಗುತ್ತಿದ್ದು, ಪ್ರತ್ಯೇಕ ವಸತಿ ನಿಲಯಗಳನ್ನು ಪ್ರಾರಂಭಿಸಬೇಕೆಂದು ಶಾಸಕರಾದ ಲಕ್ಷ್ಮಣ ಸವದಿ ಈಗಾಗಲೇ ಅಧಿವೇಶನದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯನ್ನ ಆಗ್ರಹಿಸಿದ್ದಾರೆ ಎಂದು ಯುವ ಧುರೀಣ ಚಿದಾನಂದ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಹಾವೀರ ಜಯಂತಿ ಅಂಗವಾಗಿ ಸ್ಥಳೀಯ ಜೈನ್ ಸಮುದಾಯ ಆಯೋಜಿಸಿದ್ದ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಮಾತನಾಡಿ ಅವರು, ಶಾಸಕ ಲಕ್ಷ್ಮಣ ಸವದಿಯವರು ಜೈನ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕೆಂದು ಕೂಡ ಸರ್ಕಾರವನ್ನ ಆಗ್ರಹಿಸಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ತರುವ ಮೂಲಕ ನಿಗಮ ಸ್ಥಾಪನೆಗೆ ಕೈಜೋಡಿಸುವುದಾಗಿ ಹೇಳಿದರು. ಮಹಾವೀರ ಜಯಂತಿಗೆ ಅಷ್ಟೇ ಸೀಮಿತವಾಗದೆ ಅವರ ಆದರ್ಶ ತತ್ವಗಳನ್ನು ಈಗಿನ ಯುವ ಪೀಳಿಗೆಗೆ ತಿಳಿ ಹೇಳೋಣ ಎಂದು ಕರೆ ನೀಡಿದರು.
ನಾಡಿನ ಸಮಸ್ತ ಜನತೆಗೆ ಮಹಾವೀರ ಜಯಂತಿಯ ಶುಭಾಶಯಗಳನ್ನು ಕೋರಿ, ವಿಶೇಷವಾಗಿ ಇವತ್ತು ಅಥಣಿ ನಗರದಲ್ಲಿ ಕೂಡ ಜೈನ ಸಮಾಜದ ಎಲ್ಲ ಗುರು ಹಿರಿಯರ ಒಂದು ಸಮಕ್ಷಮದಲ್ಲಿ ಭಗವಾನ್ ಮಹಾವೀರ ಜಯ ಮಹಾವೀರವರ ಜಯಂತಿ ಉತ್ಸವದಲ್ಲಿ ನಾವೆಲ್ಲ ಕೂಡ ಸೇರಿದ್ದೀವಿ. ವಿಶೇಷವಾಗಿ ಬಹುಶಃ ರಾಜ್ಯದ ಜೈನ ಸಮುದಾಯದ ಒಂದು ಬಹುದೊಡ್ಡ ಬೇಡಿಕೆ ಅಂತೇಳಿ ಜೈನ ಅಭಿವೃದ್ಧಿ ನಿಗಮ ಆಗ್ಬೇಕಂತೇಳಿ ಮಾನ್ಯ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಈ ಭಾಗದ ಶಾಸಕರು, ನಮ್ಮ ಜೊತೆಗೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಅವರು ಜೈನ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಆ ಕೂಡಲೇ ಹಾಸ್ಟೆಲ್ ಆಗ್ಬೇಕಂತೇಳಿ ವಿನಂತಿಸಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿ ಅದಕ್ಕೆ ಅಪ್ಪಣೆ ಕೊಟ್ಟು ಇವತ್ತು ಬೆಳಗಾವಿ ಮತ್ತು ಧಾರವಾಡದಲ್ಲಿ ಹಾಸ್ಟೆಲ್ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಇವತ್ತು ಜೈನ ಅಭಿವೃದ್ಧಿ ನಿಗಮ ಆಗ್ಬೇಕಂತ ಬಹುದಿನದ ಬೇಡಿಕೆ, ಅದನ್ನು ಕೂಡ ಆದಷ್ಟು ಬೇಗನೆ ಮಾಡಿಕೊಡ್ತೇವೆ ಒಂದು ಒಂದು ಭರವಸೆಯನ್ನು ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಜೈನ ಸಮುದಾಯದ ಅಭಿವೃದ್ಧಿ ನಿಗಮವನ್ನು ಕೂಡ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿ ಮಾಡ್ತೀವಿ.
ಹಿರಿಯ ನ್ಯಾಯವಾದಿ ಕೆ ವಣಜೋಳ ಮಾತನಾಡಿ, ಭಗವಾನ್ ಮಹಾವೀರರು ಬೋಧಿಸಿದ ಅಹಿಂಸಾ ತತ್ವ ಕೇವಲ ಜೈನ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಇಡೀ ಮಾನವ ಕುಲಕ್ಕೆ ಪ್ರಸ್ತುತವಾಗಿದೆ ಎಂದ ಅವರು, ಸ್ಥಳೀಯ ಶಾಸಕರಾದ ಲಕ್ಷ್ಮಣ ಸವದಿಯವರು ಜೈನ್ ಅಭಿವೃದ್ಧಿ ನಿಗಮದ ಸ್ಥಾಪನೆಗೆ ಸರ್ಕಾರದ ಮೇಲೆ ಒತ್ತಡ ತರುವ ಮೂಲಕ ಜೈನ್ ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದರು.
ದಿವಸ ಭಗವಾನ್ ಮಹಾವೀರ ಜಯಂತಿಯನ್ನ ನಮ್ಮ ದೇಶಾದ್ಯಂತ ಒಂದು ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷ ಅಥಣಿ ಪಟ್ಟಣದಲ್ಲಿ ಜೈನ ಸಮಾಜದವರು ಒಂದು ವಿಶೇಷ ಮಹಾವೀರ ಜಯಂತಿಯನ್ನು ಆಚರಿಸ್ತಾ ಬಂದಿದ್ದೀವಿ. ಅದೇ ರೀತಿ ಇಲ್ಲಿ ನಮ್ಮ ಆತ್ಮೀಯ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಅವರ ಪುತ್ರರು ಚಿದಾನಂದ ಸವದಿ ಅವರು ಆಗಮಿಸಿದ್ದಾರೆ. ಅವರಿಗೆ ಮಹಾವೀರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಜೈನ ಧರ್ಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದರಿಂದ ಆತ್ಮೀಯ ಸ್ನೇಹಿತರಾದ ಗಜಾನನ ಮಂಸೂರಿ ಅವರು ಬಂದಿದ್ದಾರೆ ಹಾಗೂ ಎಲ್ಲ ಹಿರಿಯರು, ಮುಖಂಡರು ಎಲ್ಲ ಬಂದಿದ್ದಾರೆ. ಅವರಿಗೆ ಮಹಾವೀರ ಜಯಂತಿ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಜೊತೆ ನಾವು ಶಾಸಕರಿಗೆ ನಾವು ಮತ್ತೊಮ್ಮೆ ವಿನಂತಿ ಮಾಡ್ತೀವಿ. ತಾವು ಸಾಕಷ್ಟು ಆ, ನಮ್ಮ ಅಥಣಿ ಶಾಸಕರು ಜೈನ ನಿಗಮ ಆಗಬೇಕು, ನಮ್ಮ ಜೈನ ಧರ್ಮದ ಮುಖಂಡತ್ವದಲ್ಲಿ ಅವರ ಹೋರಾಡಿ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಅಭಿವೃದ್ಧಿ ಆಗಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಈಗಾಗಲೇ ಜೈನ ಹಾಸ್ಟೆಲ್ ಧಾರವಾಡ ಮತ್ತು ಬೆಳಗಾವದಲ್ಲಿ ಮಂಜೂರು ಮಾಡಿದ್ದಾರೆ. ಇನ್ನೂ ನಿಗಮ ಆಗಬೇಕು ಅಂತೇಳಿ ನಾವು ಜೈನ ಧರ್ಮದ ಪರವಾಗಿ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಅವರಿಗೆ ಒತ್ತಾಯಪೂರ್ವಕ ಮತ್ತೊಮ್ಮೆ ಮಾಡ್ತಾ, ಅವರಿಗೆ ಈಗಾಗಲೇ ನಮ್ಮ ಜೈನ ಧರ್ಮದ ಪರವಾಗಿ ಸಾಕಷ್ಟು ಕೆಲಸಗಳು ಮಾಡಿದ ಅವರಿಗೆ ಮತ್ತೊಮ್ಮೆ ಮಹಾವೀರ ಜಯಂತಿ ಶುಭಾಶಯಗಳನ್ನು ಕೋರುತ್ತಾ.
ಶೋಭಾಯಾತ್ರೆಯಲ್ಲಿ ಮಾಜಿ ಶಾಸಕ ಶಹಜಾನ್ ಡೊಂಗರಗಾವ, ಧುರೀಣರಾದ ಗಜಾನನ ಮಂಗಸುಳಿ, ದರ್ಯಪ್ಪ ಟಕ್ಕಣ್ಣವರ್, ರಾವಾ ಸಾಬ್ ಹೈವಳಿ, ಅರುಣ ಯಲಗುದ್ರಿ, ನಿತಿನ್ ಗೊಂಗಡಿ, ಅಮರ ದುರ್ಗಣ್ಣವರ್, ಸುನೀಲ್ ಪಡನಾಡ, ರಾಜು ಕರ್ಪೂರ್ ಶೆಟ್ಟಿ, ಚಂದ್ರಕಾಂತ್ ಗೊಂಗಡಿ, ಅಶೋಕ್ ರೊಟ್ಟಿ, ಸಂತೋಷ್ ಬೊಮ್ಮಣ್ಣವರ್, ಶೀತಲಾ ಪಡನಾಡ, ಗುಂಡು ಹಿಜಾರಿ, ಲೆನಿನ್ ಹಳಿಂಗಳಿ, ಭರತೇಶ್ ಕಾಸರ, ವಿದ್ಯಾಧರ ಡುಬ್ಬಣ್ಣವರ್, ಬಾಹುಬಲಿ ಕಡೋಳಿ, ರಮೇಶ್ ಬಾಳಿಕಾಯಿ, ಬಾಹುಬಲಿ ಗುಣವಂತಗೂಳ ಹಾಗೂ ಶ್ರಾವಕ ಮತ್ತು ಶ್ರಾವಕಿಯರು, ಜೈನ ಸಮುದಾಯದ ಮುಖಂಡರು, ಹಿರಿಯರು ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕೋಡಿ.